ಸೋಮವಾರಪೇಟೆ ಮೀಸಲು ಅರಣ್ಯ ಪ್ರದೇಶವಾದ ಯಡವನಾಡು ಕಾಜೂರು ಮೀಸಲು ಅರಣ್ಯ ಪ್ರದೇಶದಲ್ಲಿ ಐಗೂರು ಗ್ರಾಮದ ಕಾಜೂರು ಎಡವಾರೆ ರಸ್ತೆಯಲ್ಲಿ ಮರಗಳ್ಳರ ಗ್ಯಾಂಗೊಂದು ಅರಣ್ಯದಿಂದ ಬೆಲೆಬಾಳುವ ಮರಗಳಾದ ತೇಗ ಸೇರಿದಂತೆ ಹಲವು ಮರಗಳನ್ನು ಕಡಿದು ಪಿಕಪ್ ವಾಹನಕ್ಕೆ ತುಂಬಿಸ್ತಾ ಇದ್ದ ಸಂದರ್ಭ ಅರಣ್ಯ ಸಿಬ್ಬಂದಿಗಳಿಂದ ಮರಗಳ್ಳರ ಜಾಲವನ್ನ ಪತ್ತೆ ಹಚ್ಚುವ ಕಾರ್ಯ ನಡೆದಿದೆ. ಕಾರ್ಯಾಚರಣೆ ಸಂದರ್ಭ ಸಾಗಾಟಕ್ಕೆ ತಂದಿದ್ದ Bolero pickup K A twelve B nine five four nine ಸಂಖ್ಯೆಯ ವಾಹನವನ್ನು ಬಿಟ್ಟು ಪರಾರಿಯಾಗಿದ್ದು, ಒಬ್ಬ ಆರೋಪಿ ಸಂತೋಷ್ ಬಿಜೆ ಎಂಬಾತನನ್ನ ಬಂಧಿಸಿದ್ದಾರೆ. ಇನ್ನುಳಿದ ಆರೋಪಿಗಳಾದ ಎಡವಾರೆ ಗ್ರಾಮದವರಾದ ಅಶ್ವಥ್, ನಿತಿನ್, ಅಕ್ಷಯ್, ಶನಿವಾರ ಸಂತೆಯ ಸೈಯದ್ ಜಹೀರ್ ಮತ್ತು ಕುಶಾಲನಗರದ ಯುಎಂ ಶರೀಫ್ ಹಾಗೂ ಮತ್ತಿತರರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದು ಸದ್ಯ ತಲೆಮರೆಸಿಕೊಂಡಿದ್ದಾರೆ. ಆರೋಪಿಗಳಿಗಾಗಿ ಅರಣ್ಯ ಇಲಾಖೆ ಬಲೆ ಬೀಸಿದೆ. ಈ ಕಾರ್ಯಾಚರಣೆ ಸಂದರ್ಭ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಗೋಪಾಲ್ ಎಎ ಅವರ ನಿರ್ದೇಶನದಂತೆ ವಲಯ ಅರಣ್ಯಾಧಿಕಾರಿ ಶೈಲೇಂದ್ರ ಕುಮಾರ್ ಎನ್ ಅವರ ನೇತೃತ್ವದಲ್ಲಿ ನಡೆದಿದೆ. ಕಾರ್ಯಾಚರಣೆಯಲ್ಲಿ ಉಪವಲಯ ಅರಣ್ಯಾಧಿಕಾರಿ ಚಂದ್ರೇಶ್, ಸಿಬ್ಬಂದಿಗಳಾದ ಚಂದ್ರಶೇಖರ್, ರವಿಕುಮಾರ್, ಅಂತೋನಿ ಮತ್ತು ದಿವಾಕರ್, ಸಚಿನ್, ಅಯ್ಯಪ್ಪ, ಜೀವನ್ ಮತ್ತು ಪ್ರಜ್ವಲ್, ಆನೆ ಕಾರ್ಯಪಡೆ ಸಿಬ್ಬಂದಿಗಳು ಭಾಗಿಯಾಗಿರುವುದು ಕಂಡುಬಂದಿದೆ. ಇಂದು ಸ್ಥಳಕ್ಕೆ D C F Abhishek, C C F Sonal, A C F Ganashree ಭೇಟಿ ನೀಡಿದ್ದಾರೆ.